ಸ್ನೇಹಿತರೆ, ಆತ್ಮೀಯ ವಿದ್ಯಾರ್ಥಿಗಳು ತಮಗೆಲ್ಲ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ welcome ಮಾಡ್ತಾ, ಚೆನ್ನಾಗಿ ಸ್ಟಡಿ ಮಾಡ್ತಾ ಇರ್ತಾ ಅನ್ಕೊಂಡಿದ್ದೇನೆ, ಚೆನ್ನಾಗಿ ಮಾಡ್ತಾನೆ ಇದ್ದೀರಿ, ಸೊ ನಂಬಿಕೆ ಇದೆ ಅಂತ ಹೇಳ್ತಾ ಬನ್ನಿ. ವಾಸ್ತವ ಸಂಖ್ಯೆಗಳು ರಿಯಲ್ ನಂಬರ್ಗೆ ಸಂಬಂಧಪಟ್ಟಂತೆ ಸೊ ಇವತ್ತು ಪಾರ್ಟ್ ನಂಬರ್ ಫೈವ್ ಹೋಗ್ತಾ ಇದ್ದೇವೆ. ಸೊ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಅನ್ವಯ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೇನೆ. ಅಪ್ಲೈಡ್ ಕ್ವಶನ್ಸ್ಗಳಿದಾವೆ. ಅಪ್ಲೈಡ್ ಕ್ವಶನ್ಸ್ಗಳು ಬಹಳ ಇಂಪಾರ್ಟೆಂಟ್. ಎಕ್ಸಾಮ್ಗೆ ಏನಾಗ್ಬೋದು ಹೇಳ್ರಿ, ಸೊ ಬಂದರು ಏನ್ ಬ ಹೇಳಲಿಕ್ಕೆ ಬರೋದಿಲ್ಲ. ಸೊ ಸಮಸ್ಯೆಗಳ ಅನ್ವಯ ಸಮಸ್ಯೆಗಳಾಗಿರ್ಬೋದು. ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆನೂ ಸಹಿತ ನಾನು ಇಲ್ಲಿ ಏನ್ ಮಾಡ್ದನಪ್ಪ ಅಂದ್ರ ಸೊ ಚರ್ಚೆಯನ್ನ ಮಾಡ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಒಂದು ಅನ್ವಯ ಸಮಸ್ಯೆಗಳು ಜೊತೆಗೆ ಅಭಾಗಲಬ್ಧ ಸಂಖ್ಯೆಗಳು. ಇದಾದ ನಂತರ ಮತ್ತೊಂದು ವಿಡಿಯೋ ಆಗ್ತಾ ಇದೆ, ಅಲ್ಲಿಗೆ ಈ ಟಾಪಿಕ್ ಏನಾಗ್ತದೆ ಸೊ ಕಂಪ್ಲೀಟ್ ಆಗಿ ಮುಗಿತಾ ಇದೆ ಅಂತ ಹೇಳ್ತಾ ಸೊ ಬನ್ನಿ ಹಾಗಾದ್ರೆ ಸ್ನೇಹಿತರೆ, ವಾಸ್ತವ ಸಂಖ್ಯೆಗಳು ರಿಯಲ್ ನಂಬರ್ ನಲ್ಲಿ ಬರ್ಬೋದಾದಂತಹ ಮೋಸ್ಟ್ ವ್ಯಾಲ್ಯೂಬಲ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಬನ್ನಿ, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಸೊ ಮೂರು ಗಡಿಯಾರಗಳಿದಾವೆ. ಅವು ಒಂದನೇ ಗಡಿಯಾರ ನಲವತ್ತೆಂಟು ನಿಮಿಷ, ಎರಡನೇ ಗಡಿಯಾರ ಅರವತ್ತು ನಿಮಿಷಕ್ಕೆ, ಮೂರನೇ ಗಡಿಯಾರ ಎಪ್ಪತ್ತೆರಡು ನಿಮಿಷಕ್ಕೆ ಒಮ್ಮೆ ಏನ್ ಮಾಡ್ತಾವಪ್ಪ ಅಂದ್ರ ಅಲಾರಾಮ್ ಮಾಡ್ತಾ ಇದಾವೆ, ಶಬ್ದವನ್ನ ಮಾಡ್ತಾ ಇದಾವೆ. ಸೊ ಒಂದ್ ವೇಳೆ ಅವು ಸ್ಟಾರ್ಟ್ ಆದವು ಅಂದ್ರೆ ಅವು ಮುಂದೆ ಯಾವ ಸಮಯದಲ್ಲಿ ಒಟ್ಟಿಗೆ ಸೌಂಡ್ ಮಾಡ್ತಾ ಇದಾವೆ ಅಂತ ಕೇಳ್ತಾ ಇದಾರೆ. Very interesting. ಒಂದು ನಲವತ್ತೆಂಟು ಅರವತ್ತು ಎಪ್ಪತ್ತೆರಡಕ್ಕೆ ಒಮ್ಮೆ ನಲವತ್ತೆಂಟಕ್ಕೊಮ್ಮೆ ರಿಂಗ್ ಆಗ್ತೈತಿ, ಒಂದು ಅರವತ್ತಕ್ಕೆ ರಿಂಗ್ ಆಗ್ತಾ ಇದೆ, ಒಂದು ಎಪ್ಪತ್ತೆರಡಕ್ಕೆ ರಿಂಗ್ ಬೆಲ್ ಆಗ್ತಾ ಇದೆ. ಅಟ್ ಎ ಟೈಮ್ ಒಂದೇ ಸಮನೆ, ಒಂದೇ ಯಾವ ಸಮಯದಲ್ಲಿ ಅಥವಾ ಎಷ್ಟು ನಿಮಿಷದ ನಂತರ ಅವು ಒಂದೇ ಒಮ್ಮೆಗೆಲೆ ಎಲ್ಲವೂ ಮೂರು ಏನಾದವು ಬೆಲ್ ಆಗ್ತಾ ಇದಾವ ಅಂತ ಕೇಳಿದ್ದಾರೆ. ಸೊ ಇಂಥ ಪ್ರಶ್ನೆಗಳಿದ್ದಾಗ ಸೊ ಎಲ್ ಸಿ ಎಂ ಅನ್ನ ಕಂಡುಹಿಡಿಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ಸೊ ಸಿಂಪಲ್ ಆಗಿ ಬರಿಬಹುದು, ನಲವತ್ತೆಂಟು ನೆಕ್ಸ್ಟ್ ಅರವತ್ತು ನೆಕ್ಸ್ಟ್ ಎಪ್ಪತ್ತ ಎರಡು. ಸೊ ಆ ಮೂರು ಗಡಿಯಾರಗಳದ್ದು ಏನ್ ಮಾಡ್ಬೇಕು ಹೇಳ್ರಿ, ಎಲ್ ಸಿ ಎಂ ಅನ್ನ ಕಂಡುಹಿಡಬೇಕು. ನಲವತ್ತೆಂಟು ಅರವತ್ತು ಎಪ್ಪತ್ತೆರಡು ಹನ್ನೆರಡನು ಮಗ್ಗಿಲಿದಾವೆ, ಹನ್ನೆರಡ ನಾಲ್ಕಲೆ. ಸೊ ನೋಡಿ ಹನ್ನೆರಡ ನಾಲ್ಕಲೆ ಆಗ್ತಾ ಇದೆ. ಸೊ ಗಮನಿಸ್ಬೇಕು ತಾವಿದನ್ನ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ನೆರಡು ಐದ್ಲೆ, ನೆಕ್ಸ್ಟ್ ಹನ್ನೆರಡು ಆರ್ಲೆ. ಸೊ ಇದು ಯಾವ ಮಗ್ಗಿಲಿಲ್ಲ, ಇದು ಯಾವಿಲ್ಲ, ಇನ್ನು ನಾಲ್ಕು ಆರು ಇದಾವೆ. ಯಾವ ಮಗ್ಗಿಲಿ? ಎರಡು ಮಗ್ಗಿಲಿ, ಎರಡು ಎರಡ್ಲೆ, ಎರಡು ಮೂರ್ಲೆ. ಸೊ ಐದಕ್ಕೆ ಹೆಂಗೈತೆ ಹಂಗ ಮಾಡ್ರಿ. ಇನ್ನು ಎರಡು ಐದು ಯಾವ ಇಲ್ಲ, ಐದ ಮೂರ ಇಲ್ಲ, ಎರಡು ಮೂರನೇ ಇಲ್ಲ, ಇನ್ನು ಯಾವ ಮಗ್ಗಿಲ್ಲ ಅಂದ್ಕೊಳ್ಳಿ. ಸೊ ಎಲ್ ಸಿ ಎಂ ಅನ್ನ ನಾನು ಬರಿತಾ ಇದ್ದೇನೆ, ನೆನ್ಪಿಟ್ಕೊಳ್ಳಿ. ಸಿಂಪಲ್ ಪ್ರಶ್ನೆ ಇದೆ, ನೋಡ್ಲಿಕ್ಕೆ ಅಷ್ಟ ದೊಡ್ಡದಿದೆ. ಹನ್ನೆರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಏನ್ ಹೇಳ್ರಿ ಮೂರು. ಈಗಾಗಲೇ ನಾನು ಎಲ್ ಸಿ ಎಂ ಅನ್ನ ತೆಗೆಯೋದನ್ನ ಹೇಳಿದ್ದೇನೆ. ಇವೆಲ್ಲವೂ ಗುಣಾಕಾರ ಮಾಡ್ಬೇಕಾಗ್ತದೆ. ಸೊ ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು, ಐದು ಮೂರ್ಲೆ ಎಷ್ಟು ಹೇಳ್ರಿ, ಐದು ಮೂರ್ಲೆ ಹದಿನೈದು ಇದೆ, ಹೌದಾ? ಸೊ ಹದಿನೈದು ಎಂಟ್ಲೆ ಒಂದು ನೂರ ಇಪ್ಪತ್ತು ಬರ್ತಾ ಇದೆ, ಹದಿನೈದು ನಾಲ್ಕಲೆ ಅರವತ್ತು ಒಂದು, ಹನ್ನೆರಡು ಎಷ್ಟು ಆಗ್ತದೆ ಹೇಳ್ರಿ, ಏಳ್ನೂರ ಇಪ್ಪತ್ತಾಗ್ತಾ ಇದೆ. It means ಏಳ್ನೂರ ಇಪ್ಪತ್ತು ನಿಮಿಷದ ನಂತರ ಬರಿಬೇಕಾಗ್ತದ್ರಲ್ಲಿ ಆ ಒಟ್ಟಿಗೆ ಯಾವ ಮೂರು ಮೂರು ಗಡಿಯಾರಗಳು ಅವು ಒಟ್ಟಿಗೆ ಎಷ್ಟು ನಿಮಿಷದ ನಂತರ ಹೇಳ್ರಿ, ಎಸ್ ಏಳ್ನೂರ ಇಪ್ಪತ್ತು ನಿಮಿಷಕ್ಕೆ ನಿಮಿಷಕ್ಕೆ ಅಥವಾ ನಿಮಿಷದಲ್ಲಿ ಅಥವಾ ನಿಮಿಷದ ನಂತರ ಅಥವಾ ನಿಮಿಷದಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರ ಆ ನಿಮಿಷದ ಹ್ಮ್ ಏಳ್ನೂರ ಇಪ್ಪತ್ತು ನಿಮಿಷಕ್ಕೆ ಏನ್ ಮಾಡ್ತಾವ್ರಿ, ಒಟ್ಟಿಗೆ ಏನ್ ಮಾಡ್ತಾವು, ಶಬ್ದವನ್ನ ಉಂಟು ಮಾಡ್ತಾ ಇದಾವೆ, ಶಬ್ದವನ್ನ ಉಂಟು ಮಾಡುತ್ತವೆ ಅಥವಾ ಅಲಾರಾಮ್ ಮಾಡ್ತಾ ಇದಾವೆ, ಶಬ್ದವನ್ನ ಮಾಡುತ್ತವೆ ಅಂತ ಹೇಳ್ತಾ ಇದ್ದಾವೆ. ಸೊ ಇಂಥ ಪ್ರಶ್ನೆಗಳಿದ್ದಾಗ ನಮಗೇನಿರ್ಬೇಕು, ಸೊ ಲಸವನ್ನ ತೆಗಿಬೇಕಾಗ್ತೈತಿ, ನೆನ್ಪಿಟ್ಕೊಳ್ಳಿ. ನಿಮ್ಗೊಂದು ಐಡಿಯಾ ಕೊಡ್ತಾ ಇದ್ದೀನಿ. ಇಂಥ ಪ್ರಶ್ನೆಗಳಾಗಿರ್ಬೋದು ಅಥವಾ ಕನಿಷ್ಠ ಅನ್ನುವಂಥ ವರ್ಡ್ ಏನಾದ್ರು ಪ್ರಶ್ನೆಯಲ್ಲಿ ಬಂದಿತ್ತಂದ್ರೆ ಕನಿಷ್ಠ ಅನ್ನುವಂಥ ವರ್ಡ ಎಲ್ ಸಿ ಎಂ ಸಂಬಂಧಪಟ್ಟಿರ್ತೈತಿ, ಗರಿಷ್ಠ ಅನ್ನುವಂಥ ವರ್ಡ್ ಏನಾಗಿರ್ತೈತಿ ಮಸಾಗ್ ಸಂಬಂಧಪಟ್ಟಿರ್ತೈತಿ. ಇದು ನಿಮ್ ತಲೆಯಲ್ಲಿ ಇರ್ಲಿ. ಓಕೆ, ಕನಿಷ್ಠ ಅನ್ನೋದು ಏನಾಗಿರ್ತದೆ ಹೇಳ್ರಿ, ಲಸ ಆಗಿರ್ತದೆ. ಗರಿಷ್ಠ ಅನ್ನೋದೊಂದು ಏನಾಗಿರ್ತದೆ ಹೇಳ್ರಿ, ಸೊ ಮಸಾಗ್ ಸಂಬಂಧಪಟ್ಟಿರ್ತಾ ಇದೆ, ನೆನ್ಪಿಟ್ಕೋರಿ. ಹೌದಾ? ಬನ್ನಿ ಮತ್ತೊಂದು ಪ್ರಶ್ನೆ ಇದೆ. ರಾಹುಲ ನಲವತ್ತು ಸೆಂಟಿಮೀಟರ್ ದಲ್ಲಿ ಏನ್ ಮಾಡ್ತದಪ್ಪ ಅಂದ್ರ ಒಂದು ರಿಬ್ಬನ್ ಅನ್ನ ಹೊಂದಿದ್ದಾನೆ. ನಲವತ್ತು ಸೆಂಟಿಮೀಟರ್ದ ಕೆಂಪು ರಿಬ್ಬನ್ ಇದೆ ಅವನ ಹತ್ತಿರ. ಇನ್ನೊಂದು ಎಂಬತ್ನಾಲ್ಕು ಸೆಂಟಿಮೀಟರ್ ಏನಿದೆ ಹೇಳ್ರಿ, ಬಿಳಿ ರಿಬ್ಬನ್ ಇದೆ. ನೋಡಿ, ಆ ಕೆಂಪು ರಿಬ್ಬನ್ ಇದೆ, ನೀವು ಬರ್ಕೋಬಹುದಲ್ಲ, ಡೈರೆಕ್ಟ್ ಆಗಿ ಬಿಡಿಸ್ಬೋದು. ಕೆಂಪು ರಿಬ್ಬನ್ ಅಳತೆ ಎಷ್ಟಿದೆ ಹೇಳ್ರಿ, ಸೊ ನಲವತ್ತೆಂಟು ಸೆಂಟಿಮೀಟರ್ ಇದೆ. ಹೌದಾ? ಸೊ ಇನ್ನ ಬಿಳಿ ರಿಬ್ಬನ್ ಅವನ ಹತ್ತಿರ ಇದೆ. ಆ ಬಿಳಿ ರಿಬ್ಬನ್ನ ಅಳತೆ ಎಷ್ಟದಪ್ಪ ಅಂದ್ರ ಎಂಬತ್ನಾಲ್ಕು ಸೆಂಟಿಮೀಟರ್ ಇದೆ. ಅವ್ರೇನಂದಾರಂದ್ರ ಅವಳನ್ನ ಅವನು ಅವನ್ ಏನ್ ಮಾಡ್ತಪ್ಪ ಅಂದ್ರ ಅವುಗಳನ್ನ ಸಮನಾದ ಅಳತೆಯ ತುಂಡುಗಳನ್ನ ಮಾಡಬೇಕಾಗಿದೆ. So cut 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 ಮಾಡ್ಕೋತ ಹೋಗ್ಬೇಕಾಗಿದೆ, ಪೀಸ್ ಮಾಡ್ಬೇಕಾಗಿದೆ, ಸಮನಾದ ಅಳತೆಯ ಆ, ತುಂಡುಗಳನ್ನ ಮಾಡ್ಬೇಕಾಗಿದೆ. ಹಾಗಾದ್ರೆ ಪ್ರತಿ ತುಂಡಿನ ಗರಿಷ್ಠ ಅಳತೆ ಕೇಳ್ತಾರೆ ಇಲ್ಲಿ. ಗರಿಷ್ಠ ಇಲ್ಲ, ಬಟ್ ಅತಿ ಹೆಚ್ಚು ಯಾವ್ದನ್ನ ಮಾಡಬಹುದು ಅಂತಂದು ಕೇಳಿದಾರೆ ಇಲ್ಲಿ. ಅಂದ್ರೆ ಏನ, ನಲವತ್ತೆಂಟನ್ನು ಡಿವೈಡ್ ಮಾಡ್ಕೋತ ಹೋದಾಗ ಏನಾಗ್ಬೇಕು ಹೇಳ್ರಿ, ಕರೆಕ್ಟ್ ಡಿವೈಡ್ ಹಾಕೋತ ಹೋಗ್ಬೇಕು, ತುಂಡುಗಳು ಪೀಸ್ಗಳು ರೆಡಿ ಆಗ್ಬೇಕು. ಎಂಬತ್ನಾಲ್ಕನು ರಿಬ್ಬನ್ ಅನ್ನ ಕಟ್ ಕಟ್ ಮಾಡ್ಕೋತ ಹೋಗ್ಬೇಕು, ಸಮನಾಗಿರ್ತಕ್ಕಂಥ ತುಂಡುಗಳಲ್ಲಿ ಕಂಡು ಬರಬೇಕು. ಸೊ ಇಲ್ಲಿ ಬೇರೆ ಇಲ್ಲಿ ಬೇರೆ ಬರ್ತಾವ, ಅದು ಪ್ರಶ್ನೆ ಅಲ್ಲ. ಸೊ ಯಾವ ಒಂದು ಸಂಖ್ಯೆ ಅಂತ ಕೇಳ್ತಾರ ಅವ್ರು, ಯಾವ ಸಂಖ್ಯೆಯಿಂದ ನಾವು ಡಿವೈಡ್ ಮಾಡ್ಕೋತ ಹೋಗ್ಬೋದು. ಎರಡನ್ನ ಎರಡೆರಡ್ಲೆ ಮಾಡ್ಬೋದು, ನಾಲ್ಕು ನಾಲ್ಕಲೆ ಮಾಡ್ಬೋದು, ಆರರ್ಲೆ ಮಾಡ್ಬೋದು, ಎಂಟೆಂಟ್ಲೆ ಮಾಡ್ಬೋದು. ಸೊ ಈ ರೀತಿ ಪ್ರಶ್ನೆಗಳಿದ್ದಾಗ ಸೊ ನಾವೇನ್ ಮಾಡ್ತಾವಪ್ಪ ಅಂದ್ರ ನಲವತ್ತೆಂಟು ಎಂಬತ್ನಾಲ್ಕು ಸೊ ಮೋಸವನ್ನ ತೆಗಿಬೇಕಾಗ್ತದ. ಸೊ ಹನ್ನೆರಡು ಎಷ್ಟಲೇಪ ಅಂತಂದ್ರ ನಾಲ್ಕಲೇ ಇದೆ, ಹನ್ನೆರಡ ಎಷ್ಟಲೇ ಬರ್ತೈತಿ ಹೇಳ್ರಿ, ಆ, ಹನ್ನೆರಡು ಏಳೇ ಬರ್ತಾ ಇದೆ, ರೈಟ್. ಸೊ ಹಾಗಾಗಿ ಮೋಸ ಎಷ್ಟು ಬರ್ತಪ್ಪ ಅಂತ ಕೇಳಿದ್ರೆ ಸೊ that is a twelve ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಮಸ ಎಷ್ಟು ಬರ್ತಾ ಹೇಳ್ರಿ, ಟ್ವೆಲ್ವ್ ಬರ್ತಾ ಇದೆ, ನೆನ್ಪಿಟ್ಕೋರಿ. ತೀಟಾ ಇಲ್ಲಿ ಹನ್ನೆರಡು ಎಷ್ಟು ಭಾಗ ಆತಳ್ರಿ, ಮೂರು ಭಾಗ ಆಗ್ತಾ ಇದೆ. ಹನ್ನೆರಡು ಎಷ್ಟು ಭಾಗ ಆಗ್ತದೆ, ಮೂರು. ಇಲ್ಲಿ ಹನ್ನೆರಡು ಎಷ್ಟು ಆಗ್ತದೆ ಹೇಳ್ರಿ, ಏಳು ಭಾಗ ಆಗ್ತದೆ. ಅಂದ್ರೆ ಪ್ರತಿಯೊಂದು ಅಳತೆ ಏನಾಗಿರ್ಬೇಕು, ಹನ್ನೆರಡು ಹನ್ನೆರಡು ಸೆಂಟಿಮೀಟರ್ಗೆ ನಾವೇನ್ ಮಾಡ್ಬೇಕು, ಕಟ್ ಮಾಡ್ಬೇಕಾಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಹನ್ನೆರಡು ಇಲ್ಲಿ ಎಷ್ಟು ಆಗ್ತಾವ ಹೇಳ್ರಿ, ನಾಲ್ಕು ಭಾಗ ಆಗ್ತಾ ಇದಾವೆ. ಇಲ್ಲಿ ಹನ್ನೆರಡು ಎಷ್ಟು ಆಗ್ತಾವು, ಏಳು ಭಾಗ. ಹಾಗಾಗಿ ಸೊ ಆ ತುಂಡಿನ ಪ್ರತಿ ತುಂಡಿನ ಅಳತೆ ಬೇಕಾಗಿದೆ ನಮಗೆ. ಸೊ ಪ್ರತಿ ತುಂಡಿನ ಅಳತೆ ಏನಾಗ್ತಾ ಇದೆಯಪ್ಪ ಅಂತ ಕೇಳಿದ್ರೆ that is ಹನ್ನೆರಡು ಸೆಂಟಿಮೀಟರ್ ಅಂತ ಹೇಳ್ತಾನ. ಎಷ್ಟು ಹೇಳ್ರಿ, ಹನ್ನೆರಡು ಸೆಂಟಿಮೀಟರ್. ಹಾಗಾದ್ರೆ ನಲವತ್ತೆಂಟದಾಗ ಎಷ್ಟು ಭಾಗ ಆಗ್ಬೋದು ಹೇಳ್ರಿ, ಮೂರು ಭಾಗ, ನಾಲ್ಕು ಭಾಗ ಆಗ್ತಾವು. ಹನ್ನೆರಡು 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 ನಾಲ್ಕು, ಇಲ್ಲಿ ಹನ್ನೆರಡು ಹನ್ನೆರಡು ಎಷ್ಟು ಆಗ್ತಾವು, ಏಳು ಭಾಗಗಳಾಗ್ತಾ ಇದಾವೆ. ಸೊ ನೆನ್ಪಿಟ್ಕೊಳ್ಳಿ. ಓಕೆ, ಸಿಂಪಲ್ ಪ್ರಶ್ನೆ ಇದೆ, ನೋಡ್ಲಿಕ್ಕೆ ಎಷ್ಟು ದೊಡ್ಡದ, ಉತ್ತರ ಸಿಂಪಲ್ ಇದೆ, ರೈಟ್. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ.
ಆ ಮೂವರು ಜನ ಇದ್ದಾರೆ. ಸೊ ಮೂವರು ಜನ ಏನ್ ಮಾಡಿದಾರಪ್ಪ ಆ ತರ, ಸೊ ಬನ್ನಿ ಏನ್ ಮಾಡ್ತಾ ಇದಾರೆ ನೋಡೋಣ. ಸೊ ಮೂವರು ಜನ ಇದ್ದಾರೆ. ಆ ಪ್ರತಿದಿನ ಮುಂಜಾನೆ ವಾಕ್ ಮಾಡ್ತಾ ಇದಾರೆ, ನಡೀತಾ ಇದಾರೆ. ಅವ್ರ ಹೆಜ್ಜೆಗಳ ಅಳತೆ ಕೊಟ್ಟಿದ್ದಾರೆ. ಒಬ್ಬ ನಲ್ವತ್ತು ಸೆಂಟಿಮೀಟರ್ ಇದೆ, ಒಬ್ಬ ನಲ್ವತ್ತೆರಡು ಇದೆ, ಒಬ್ಬ ನಲ್ವತ್ತೈದು ಇದೆ. ನಡ್ಕೋತ ಹೋಗ್ತಾರ. ಒಬ್ಬ ಒಂದ್ ಹೆಜ್ಜೆ ಇಟ್ಟಂದ್ರೆ ಒಬ್ಬ ನಲ್ವತ್ತೆರಡು ಹೋಗ್ತಾನು, ಒಬ್ಬ ಹೆಜ್ಜೆ ಇಟ್ರೆ ಒಬ್ಬ ನಲ್ವತ್ತು ಹೋಗ್ತಾನೆ, ಮತ್ತೊಬ್ಬ ಹೆಜ್ಜೆ ಇಟ್ರೆ ನಲ್ವತ್ತೈದು ಹೋಗ್ತಾ ಇದ್ದಾನೆ. ಈ ರೀತಿ ನಡ್ಕೋತ ಹೋಗ್ತಾ ಇದಾರೆ. ಅಂದ್ರೆ ಒಬ್ಬ ಹಿಂದೆ ಉಳಿತಾ ಇದ್ದಾನೆ, ಒಬ್ಬ ಮುಂದೆ ಹೋಗ್ತಾನೆ. ಯಾಕೆ ಅವ್ರ ಹೆಜ್ಜೆಗಳ ಅಂತರ ಏನದಲ್ರಿ ಹೆಚ್ಚು ಕಡಿಮೆ ಇದೆ. ಒಬ್ಬ ನಲ್ವತ್ತು, ಒಬ್ಬ ನಲ್ವತ್ತೆರಡು ಸೆಂಟಿಮೀಟರ್ ಆಗ್ತದೆ ಒಂದ್ ಹೆಜ್ಜೆ ಇಟ್ಟಂದ್ರೆ, ಮತ್ತೊಬ್ಬ ಇಟ್ಟಂದ್ರೆ ನಲ್ವತ್ತೈದು ಆಗ್ತಾ ಇದೆ, ರೈಟ್? ಸೊ ಈ ರೀತಿ ಆಗ್ತಾ ಇದೆ ಅಂದ್ರ ಅವರು ಕೊನೆಗೆ ಎಷ್ಟು ದೂರದ ನಂತರ ಅವ್ರ ಹೆಜ್ಜೆಗಳು ಏನಾಗ್ತಾವಪ್ಪ ಅಂದ್ರ ಸಮನಾಗಿರ್ತಾ ಇದಾವೆ ಅಂತಂದು ಕೇಳ್ತಾ ಇದಾರೆ. ಸೊ ಇಲ್ಲೇನಾಗ್ತಾ ಇದೆಪ್ಪ ಅಂದ್ರೆ ಎಷ್ಟು ದೂರದಲ್ಲಿ ನೆನ್ಪಿಟ್ಕೋರಿ, ಎಷ್ಟು ದೂರಕ್ಕೆ ಅವ್ರ ಹೆಜ್ಜೆಗಳು ಸಮ ಇರ್ತಾವಪ್ಪ ಅಂತ ಕೇಳಿದ್ರಂದ್ರ, ಸೊ ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ತಾವಪ್ಪ ಅಂದ್ರ ಎಲ್ ಸಿ ಎಂ ಅನ್ನ ಕಂಡುಕೋಬೇಕಾಗ್ತೈತಿ. ನೆನ್ಪಿಟ್ಕೋರಿ, ಯಾವ್ದನ್ನ ಕಂಡುಕೋಬೇಕು? ಎಲ್ ಸಿ ಎಂ ಅನ್ನ ಕಂಡುಕೋಬೇಕಾಗ್ತದ. ನಲ್ವತ್ತು, ನಲ್ವತ್ತೆರಡು, ನಲ್ವತ್ತೈದು. ಸೊ ಇವು ಮೂರು ಯಾವ ಮಗ್ಗಿ ಆಗಿಲ್ವೇ ಇಲ್ಲ, ರೈಟ್? ಸೊ ಹಾಗಾಗಿ ನಾನೇನ್ ಮಾಡ್ತೀನಿ, ಏಳರ ಮಗ್ಗಿ ತಗೋತಾ ಇದ್ದೀನಿ. ಏಳು ಆರ್ಲೇ ಇದೆ, ಏಳ ಏಳರ ಮಗ್ಗಿಯಾಗ ನಲ್ವತ್ತೈದು ಅಲ್ಲ, ನೋ ನೋ ಐದರ ಮಗ್ಗಿ ತಗೋರಿ, ಐದು ಎಂಟ್ಲೆ ನಲ್ವತ್ತಿದೆ, ಹೌದಾ? ಐದು ಒಂಬತ್ಲೆ ನಲ್ವತ್ತೈದ, ಇದು ನಲ್ವತ್ತೆರಡು ಹೆಂಗೈತೆ ಹಂಗೆ ಹೇಳ್ರಿ. ಇನ್ನ ನಲ್ವತ್ತೆರಡು ನಾಲ್ಕು ಎರಡು ಆರು, ಇದು ಮೂರನ ಮಗ್ಗಿ ಆಗಿದೆ ನೋಡ್ರಿ. ಯಾವ್ದೋ ಮೂರು ಒಂದ್ಲೆ ಮೂರ, ಮೂರ್ ನಾಲ್ಕಲೆ ಹನ್ನೆರಡ, ಮೂರು ಮೂರ್ಲೆ, ಸೊ ಎಂಟು ಹೆಂಗೈತಿ ಹಂಗಾರೆ. ನೀ ಎರಡನ್ ಮಗ್ಗೆ ಆಗಿದೆ, ಎರಡು ನಾಲ್ಕಲೆ ಎರಡು ಏಳೆ, ಇದು ಹೆಂಗೈತಿ ಮೂರ. ಸೊ ನೀವು ಯಾವ ಮಗ್ಗೆ ಆಗಿಲ್ಲ. ಸೊ ಹಾಗಾಗಿ ಎಲ್ ಸಿ ಎಂ ಏನಾಗ್ತದಪ್ಪ ಅಂದ್ರ five into three into two into four into seven into three. So ಇವುಗಳನ್ನ ಗುಣಾಕಾರ ಮಾಡ್ರಿ ಅಂದ್ರೆ ನಿಮಗೇನಾಗ್ತದಪ್ಪ ಅಂದ್ರೆ ದೂರ ಸಿಗ್ತಾ ಇದೆ, that is centimetre ಸಿಗ್ತಾ ಇದೆ. ಐದ್ ಮೂರ್ಲೆ ಅಥವಾ ಹಿಂಗ್ ಮಾಡ್ರಿ, ಐದ್ ಎರಡ್ಲೆ ಎಷ್ಟು ಹೇಳ್ರಿ ಹತ್ತು, ಮೂರ್ ನಾಲ್ಕಲೆ ಹನ್ನೆರಡು, ಏಳು ಮೂರ್ಲೆ ಇಪ್ಪತ್ತೊಂದು. ಸೊ ಗುಣಾಕಾರ ಮಾಡಿಬಿಡ್ರಿ, ಹನ್ನೆರಡು ಇಪ್ಪತ್ಲೆ, ಹನ್ನೆರಡು ಹತ್ಲೆ ನೂರ ಇಪ್ಪತ್ತು, ನೂರ ಇಪ್ಪತ್ತು, ಎರಡು ನಲ್ವತ್ತು, ಎರಡು ನಲ್ವತ್ತು ಅಂದ್ರೆ ಎರಡು ನೂರ ಐವತ್ತೆರಡು ಅನ್ನಂಗೆ, ಎರಡು ನೂರ ಐವತ್ತೆರಡು is equal to two five two zero centimetre. So ಇಷ್ಟು ದೂರದಲ್ಲಿ ಏನಾಯ್ತಪ್ಪ ಅಂದ್ರ ಅವರು ಸಮನಾದ ಹೆಜ್ಜೆಗಳು ಬಿದ್ದಿರ್ತಾ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ವೆರಿ ಇಂಟ್ರೆಸ್ಟಿಂಗ್ ಇರ್ತಾ ಇದೆ ಪ್ರಶ್ನೆಗಳು, ಅನ್ವಯ ಲೆಕ್ಕಗಳು ನಿಮ್ಗೆ ಗೊತ್ತಿರ್ಲೇಬೇಕಂತ ಹೇಳ್ತಾ. ಸೊ ಬನ್ನಿ ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ ಇದೆ. ಸೊ ಇದು ನಿಮಗೆ ಕೊಡ್ತಾ ಇದ್ದೇನೆ, ನೋಡ್ಲಿಕ್ಕೆ ಅಷ್ಟ ದೊಡ್ಡದಿದೆ ಪ್ರಶ್ನೆ, ಅದರಲ್ಲಿ ಏನೂ ಇಲ್ಲ ಸ್ನೇಹಿತರೆ, ಸಿಂಪಲ್ ಆಗಿದೆ. ನೆನ್ಪಿಟ್ಕೋರಿ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ, ಅಂದ್ರೆ ಒಂದು ರೌಂಡ್ ಇದೆ ಈ ರೀತಿ ವೃತ್ತಾಕಾರದಲ್ಲಿ ಏನಿದೆ ಹೇಳ್ರಿ, ಒಂದು ರೌಂಡ್ ಕ್ರೀಡಾಂಗಣ ಮೈದಾನ ಇದೆ. ಅದನ್ನು ಪೂರ್ಣಗೊಳಿಸಲು ಸೋನಿಯಾ ಏನ್ ಮಾಡ್ತಾಳಪ್ಪ ಅಂದ್ರ ಹದಿನೆಂಟು ನಿಮಿಷ ತಗೋತಾಳು. ಸೋನಿಯಾ ಎಷ್ಟು ತಗೋತಾಳು? ಹದಿನೆಂಟು ನಿಮಿಷ. ಸೊ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿಳ ಅಂದ್ರ ಸೋನಿಯಾ ಒಂದು ರೌಂಡ್ ಹಾಕ್ ಬರ್ಲಿಕ್ಕೆ ಎಷ್ಟು ಬೇಕು ಹೇಳ್ರಿ ಆಕಿಗೆ? ಹದಿನೆಂಟು ನಿಮಿಷ ಬೇಕು ಒಂದ್ ರೌಂಡ್ ಹಾಕ್ಲಿಕ್ಕೆ. ನೆಕ್ಸ್ಟ್ ಅದೇ ರೀತಿ ರವಿ ಇದ್ದಾನೆ, ರವಿ ಪೂರ್ಣಗೊಳಿಸಲು ಹನ್ನೆರಡು ನಿಮಿಷ ತಗೋತಾ ಇದ್ದಾನೆ. ಇಲ್ಲಿಂದ ರವಿ ಹೋಗ್ಬೇಕಾದ್ರೆ ಎಷ್ಟು ನಿಮಿಷ ತಗೋತಾ ಇದ್ದಾನೆ? ಹನ್ನೆರಡು ನಿಮಿಷನ ತಗೋತಾ ಇದ್ದಾನೆ. ಎಷ್ಟು ನಿಮಿಷ? ಹನ್ನೆರಡು ನಿಮಿಷನ ತಗೋತಾ ಇದ್ದಾನೆ. ಹೌದಾ? ಸೊ ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದಾಗ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತಂದು ಕೇಳಿದರೆ, ಆ ರವಿ ಹನ್ನೆರಡು ನಿಮಿಷಕ್ಕೆ ರೌಂಡ್ ಹಾಕ್ತಿರ್ತಾನೆ, ಯಾರು? ಸೋನಿಯಾ ಹದಿನೆಂಟು ನಿಮಿಷಕ್ಕ. ಅವಾಗ ಅವ್ರದ್ದು ಏನ್ ಮಾಡ್ಬೇಕಪ್ಪ ಅಂದ್ರ ಎಲ್ ಸಿ ಎಂ ಅನ್ನ ತಕೋರಿ. ಸೊ ನಿಮಗೆ ಕ್ಲಾರಿಟಿ ಸಿಗ್ತಾ ಇದೆ. ಸೊ ಆರು ಮೂರ್ಲೆ ಆರು ಎರಡ್ಲೆ, ಸೊ ಹಾಗಾಗಿ ಆರು ಇಂಟು ಮೂರು ಇಂಟು ಎರಡು, ಆರು ಮೂರ್ಲೆ ಹದಿನೆಂಟು, ಹದಿನೆಂಟು ಎರಡ್ಲೆ ಮೂವತ್ತಾರು ನಿಮಿಷದಲ್ಲಿ ಏನಾಗ್ತಾರಪ್ಪ ಅಂದ್ರ ಅವರು ಸಂಧಿಸ್ತಾ ಇದ್ದಾರೆ ಅಂತಂದು ಹೇಳ್ಬೋದು. ಹೌದಾ? ಸೊ ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ, ಆರಾಮಾಗಿ ಏನ್ ಮಾಡ್ಬೋದು, ಬಿಡಿಸ್ಬೋದು. ಸೊ ಇದಕ್ಕಿಂತ variety, that is the most beautiful questions ಇದೆ. ಬನ್ನಿ ಯಾವ ರೀತಿ ಬಿಡಿಸೋದಿದೆ. ಮತ್ತೊಂದು ವೆರೈಟಿ ಆಗಿರ್ತಕ್ಕಂಥ ಪ್ರಶ್ನೆ, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ಗೆ most wanted questions, most wanted questions ಇದೆ, ನೆನ್ಪಿಟ್ಕೋರಿ, ರೈಟ್? ಸೊ ಎಕ್ಸಾಮ್ಗೆ ಬರಬಹುದಾದಂತಹ ಪ್ರಶ್ನೆ. ಸೊ ರೂಟ್ ಎರಡಾಗಿರ್ಬೋದು, ರೂಟ್ ಮೂರಾಗಿರ್ಬೋದು, ರೂಟ್ ಐದಾಗಿರ್ಬೋದು, ರೂಟ್ ಏಳಾಗಿರ್ಬೋದು, ಎಲ್ಲವೂ ಸೇಮ್ ಇರ್ತಾ ಇದಾವೆ, ನೆನ್ಪಿಟ್ಕೋರಿ, ಆಯ್ತಾ? ಎಲ್ಲವೂ ಸೇಮ್ ಆಗಿರ್ತಾ ಇದಾವೆ. ಸೊ ಹಾಗಾದ್ರೆ ರೂಟ್ ಎರಡು, ರೂಟ್ ಐದು, ಏಳು, ಒಂಬತ್ತಾಗಿರ್ಬೋದು, ಒಂಬತ್ತಲ್ಲ ಏಳು ಬರ್ತಾ ಇದೆ. ಸೊ ಇವುಗಳನ್ನ ಬಿಡಿಸ್ಬೇಕಾದ್ರೆ ಸ್ಟೆಪ್ ಎಲ್ಲವೂ ಸೇಮ್ ಇರ್ತಾ ಇದೆ. ಬನ್ನಿ ನಾನು ಒಂದು ಬಿಡಿಸಿ ತೋರಿಸ್ತಾ ಇದ್ದೀನಿ, ಉಳಿದದನ್ನ ನೀವೇ ಪ್ರಾಕ್ಟೀಸ್ ಮಾಡಿ. ಸಿಂಪಲ್ ಆಗಿದೆ. ಬನ್ನಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ನೋಡೋಣ. ಸೊ ಫಸ್ಟ್ ಏನ್ ಮಾಡೋಣ ಅಂದ್ರೆ ಒಂದೊಂದು ಸ್ಟೆಪ್ಗಳನ್ನ ಈಸಿಯಾಗಿ ಬರಿತಾ ಇದ್ದೀನಿ. ಸೊ ರೂಟ್ ಎರಡು ನಾವು ಒಂದ್ ಸ್ವಲ್ಪ ಅಪೋಸ್ ಮಾಡ್ಕೊತ ಹೋಗೋಣ. ಅಪೋಸ್ ಅಂದ್ರೆ ಏನ್ ಹೇಳ್ರಿ, ರೂಟ್ ಎರಡು ಒಂದ್ ಏನಾಗಿತ್ತಪ್ಪ ಅಂದ್ರ ಭಾಗಲಬ್ಧ ಸಂಖ್ಯೆ ಅಂತಂದು ಕರೀಣ. ರೂಟ್ ಎರಡು ಒಂದ್ ಏನಾಗಿರ್ಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದು ಬರ್ಕೋಣ ರೀ. ಅಪೋಸಿಟ್ ಮಾಡ್ತಾ ಇದಾವೆ, ನೆನ್ಪಿಟ್ಕೋರಿ. ಅಲ್ಲಿ ಅಭಾಗಲಬ್ಧ ಅಂದ್ರೆ ನಾವೇನ್ ಮಾಡಿದ ಅದನ್ನ ಭಾಗಲಬ್ಧ ಸಂಖ್ಯೆ ಆಗಿರ್ಲಿ, ರೈಟ್? ಸೊ ಹಾಗಾದ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ರ್ಯಾಷನಲ್ ನಂಬರ್ ರೀ. ಹಾಗಾದ್ರೆ ಅದು ಕಂಪಲ್ಸರಿ ಪಿ ಬೈ ಕ್ಯೂ ರೂಪದಾಗ ಬರಲೇಬೇಕು. ನೀವು ಎ ಬೈ ಬಿ ತಗೋರಿ, ಆರ್ ಬೈ ಎಸ್ ತಗೋರಿ, P by Q A B ಯಾವ್ ಬೇಕಾವ್ ತಗೋಬಹುದು, ಏನ್ ಸಮಸ್ಯೆ ಇಲ್ಲ, ಎಲ್ಲವೂ ಕರೆಕ್ಟ್ ಇರ್ತಾ ಇದೆ. ಸೊ ಭಾಗಲಬ್ಧ ಸಂಖ್ಯೆ ಅಂದ್ಕೊಳ್ಳಿ, ಆ ಭಾಗಲಬ್ಧ ಸಂಖ್ಯೆನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರಿತಾ ಇದ್ದಾವೆ, ನಿಮ್ಗೆ ಗೊತ್ತಿರಬೇಕು. ಸೊ ಇಲ್ಲಿ ಪಿ ಮತ್ತು ಕ್ಯೂಗಳು ಏನಾಗಿರ್ತಾ ಇದಾವೆ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಪಿ ಮತ್ತು ಕ್ಯೂಗಳು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು, ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು, ಕೋ ಪ್ರೈಮ್ ನಂಬರ್. ನಾವು ಈಗಾಗಲೇ ಕಲ್ತಿದ್ದೇವೆ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನ್ ಹೇಳ್ರಿ, ಆ ಎರಡು ಸಂಖ್ಯೆಗಳೇನಿರ್ತಾವಲ್ಲ ಅವುಗಳ ಮಸ ಒಂದಾಗಿರ್ತಾ ಇದೆ. ಅವುಗಳ ಮಸ ಏನಾಗಿರ್ತದೆ ಹೇಳ್ರಿ, ಒಂದಾಗಿರ್ತಾ ಇದೆ, ನೆನ್ಪಿಟ್ಕೋರಿ ಆಯ್ತಾ. ಅವುಗಳ ಮಸ ಏನಾಗಿರ್ತದೆ ಹೇಳ್ರಿ, ಒನ್ ಆಗಿರ್ತಾ ಇದೆ. ಯಾವ್ದು ಪಿ ಮತ್ತು ಕ್ಯೂ ಅನ್ನುವಂತ ಎರಡು ಸಂಖ್ಯೆಗಳದಾವಲ್ರಿ, ಅವುಗಳ ಮಸ ಒಂದಿತ್ತಂದ್ರೆ ಅಂದ್ರೆ ಅವು ಹೆಚ್ಚಿಗೆ ಅಪವರ್ತನೆ ಇರಂಗಿಲ್ಲ, ಕೇವಲ ಒಂದೊಂದ್ ಮಗೆ ಮಾತ್ರ ಇರ್ತಾ ಇದಾವೆ. ಸೊ ಅವುಗಳಿಗೆ ಏನಂತ ಕರೀತಾರೋ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು, ಕೋ ಪ್ರೈಮ್ ನಂಬರ್ ಅಂತ ನಾವು ಕರಿತಾ ಇದಾವೆ, ಹೌದಾ? ಸೊ ಇಲ್ಲಿ ರೂಟ್ ಎರಡು is equal to ಏನಾಯ್ತು ಹೇಳ್ರಿ, ಪಿ ಬೈ ಕ್ಯೂ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದಾವೆ. ಸಿಂಪಲ್ ಇದೆ. ಇದಾದ ನಂತರ ಕ್ಯೂ ಈ ಕಡೆ ಬತ್ತಂದ್ರೆ ಏನಾಗ್ತದೆ ಹೇಳ್ರಿ, ಇಂಟು ಆಗ್ತಾ ಇದೆ.
ಕ್ಯೂ ಈ ಕಡೆ ಬಂದ್ರೆ ಏನಾಗ್ತದೆ? Into. So that is a root two into Q is equal to ಏನಾಗ್ತದ? ಪಿ ಆಗ್ತಾ ಇದೆ. ಇವಾಗ ಏನ್ ಮಾಡೋಣ ಅಂದ್ರ ಎರಡೂ ಕಡೆ ವರ್ಗಗೊಳಿಸೋಣ ರೀ. ಎರಡೂ ಕಡೆ ವರ್ಗಗೊಳಿಸೋಣ ಸ್ನೇಹಿತರೆ, ನೆನ್ಪಿಟ್ಟುಕೋರಿ. ಎರಡು ಕಡೆ ವರ್ಗಗೊಳಿಸಿದಾಗ ನೆನಪಿಟ್ಟುಕೋರಿ. ಸೊ ಎರಡು ಕಡೆ ವರ್ಗಗೊಳಿಸಿದಾಗ root two Q bracket square is equal to ಏನಾಗ್ತದ? ಪಿ ಸ್ಕ್ವೇರ್ ಆಗ್ತಾ ಇದೆ. ಸಿಂಪಲ್. ಎರಡು ಕಡೆ ನೋಡ್ರಿ, first root two is equal to P by Q ಬರದೆ, ನೆಕ್ಸ್ಟ್ ಆ ಕ್ಯೂ ಅನ್ನ ಈ ಕಡೆ ಕಳಿಸೋ ಅಂದ್ರೆ ಇಂಟು ಆಗ್ತಾ ಇದೆ. ಆಮೇಲೆ ಎರಡು ಕಡೆ ವರ್ಗ ಮಾಡಿದ್ದು ಸ್ಕ್ವೇರ್ ಬೋತ್ ಸೈಡ್ ಅಂದು. ಸೊ ಅವಾಗ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಎರಡು ಅಟ್ಟ ಉಳಿತಾ ಇದೆ. ಕ್ಯೂ ಏನಾಗ್ತದ? ಕ್ಯೂ ಸ್ಕ್ವೇರ್ ಆಗ್ತಾ ಇದೆ. Is equal to ಏನ್ ಬತ್ತ ಹೇಳ್ರಿ? ಪಿ ಸ್ಕ್ವೇರ್ ಬತ್ತು. ಎರಡು Q square is equal to P square, root cancel ಆಗ್ತಾ ಇದೆ. ಹಾಗಾದ್ರೆ ಇದರ ಅರ್ಥ ಏನ್ ಹೇಳ್ರಿ? ಎರಡು ಮತ್ತು ಕ್ಯೂ ಸ್ಕ್ವೇರ್ ಏನಿದಲ್ಲ ಇದು ಪಿ ಸ್ಕ್ವೇರ್ ನ ಭಾಗಿಸ್ತಾ ಇದೆ ಅಂತ ಅರ್ಥ ಕೊಡ್ತಾ ಇದೆ. ಯಾಕ ಎರಡು ಕಡೆ ಬಂದ್ರೆ ಡಿವೈಡ್ ಆಗ್ತಾ ಐತೆ, ಎರಡು ಕಡೆ ಬಂದ್ರೆ ಡಿವೈಡ್ ಅಂದ್ರೆ ಏನ ಪಿ ಸ್ಕ್ವೇರ್ ಅನ್ನ ಎರಡು ಡಿವೈಡ್ ಮಾಡಿ ಕ್ಯೂ ಸ್ಕ್ವೇರ್ ಉತ್ತರ ಬರ್ತೈತೆ ಅಂತ ಅರ್ಥ ಕೊಡ್ತಾ ಇದೆ ನಮಗೆ. ಹೌದಾ? ಇಲ್ಲಿ ಯಾವ್ದೋ ಒಂದು ಸಂಖ್ಯೆ ಇದೆ, ಎರಡೊಂದು ಮಗ್ಗಿ ಇದೆ, ಅದು ಪಿ ಸ್ಕ್ವೇರ್ ನ ಏನ್ ಮಾಡ್ತೈತಿ? ಭಾಗಿಸ್ತಾ ಇದೆ. ಆದ್ದರಿಂದ ಎರಡು ಏನಿದಲ್ಲ, ಈ ಎರಡು ಇದು ಯಾವ್ದನ್ನ ಭಾಗಿಸ್ತಾ ಇದೆ ಹೇಳ್ರಿ? ಪಿ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ಡಿವೈಡ್ ಮಾಡ್ತಾ ಇದೆ. ನೆನ್ಪಿಟ್ಕೋರಿ, ಪಿ ಸ್ಕ್ವೇರ್ ಅನ್ನ ಏನ್ ಮಾಡ್ತಾ ಇದೆ? ಭಾಗಿಸುತ್ತದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್. ಹಾಗಾದ್ರೆ ನೋಡಿ, ಎರಡು ಪಿ ಸ್ಕ್ವೇರ್ ನ ಭಾಗಿಸ್ತೈತಿ ಅಂದ್ಕೂಡ್ಲೆ ಪಿ ಸ್ಕ್ವೇರ್ ಅನ್ನೋದೊಂದು ವರ್ಗ ಸಂಖ್ಯೆ. ಈಗ ಉದಾಹರಣೆ ನಾಲ್ಕು ಯಾವ್ದು ಎಂಟು ಸ್ಕ್ವೇರ್ ನ ಭಾಗಿಸ್ತೈತಿ, ನಾಲ್ಕು ಏನ್ ಮಾಡ್ತೈತಿ? ಎಂಟು ಸ್ಕ್ವೇರ್ ಅಂದ್ರೆ ಅರವತ್ನಾಲ್ಕನ್ನ ಭಾಗಿಸ್ತಾ ಇದೆ. ಹಂಗಾರೆ ನಾಲ್ಕು ಎಂಟು ಸ್ಕ್ವೇರ್ ನ ಭಾಗಿಸ್ತೈತಿ ಅಂದ್ಕೂಡ್ಲೆ ನಾಲ್ಕು ಎಂಟನ್ನು ಸಹಿತ ಭಾಗಿಸ್ತದ, ಸಿಂಪಲ್. ಹೌದಾ? ಹಂಗ ಇಲ್ಲಿ ಎರಡು ಪಿ ಸ್ಕ್ವೇರ್ ನ ಭಾಗಿಸ್ತೈತಿ ಅಂದ್ಕೂಡ್ಲೆ ಅದೇ ಎರಡು ಏನ್ ಮಾಡ್ದೀಪ ಅಂತಂದ್ರ ಆ, ಆದ್ದರಿಂದ ಎರಡು ಪಿ ಸ್ಕ್ವೇರ್ ನ ಭಾಗಿಸ್ತೈತಿ ಅಂದ್ಕೂಡ್ಲೆ ಪಿನು ಸಹಿತ ಏನ್ ಮಾಡ್ತೈತಿ ಹೇಳ್ರಿ? ಭಾಗಿಸ್ತಾ ಇದೆ. ಎರಡನ್ನು ಒಂದು ಪಿ ಸ್ಕ್ವೇರ್ ನ ಭಾಗಿಸಿತ್ತಂದ್ರ ಯಾವ್ದನ್ನ ಭಾಗಿಸ್ತಾ ಇದೆ ಹೇಳ್ರಿ? ಎಸ್, that is P ಅನ್ನು ಸಹಿತ ಭಾಗಿಸ್ತಾ ಇದೆ. That is most important. ಯಾಕೆಂದ್ರೆ ಪಿ ಸ್ಕ್ವೇರ್ ಅನ್ನೋದು ಅಥವಾ ಪಿ ಅನ್ನೋದು ಎರಡೊಂದು ಮಗ್ಯಾಗ ಐತಿ ಅಂತಂದಂಗ, ಇಲ್ಲಿ ಎಂಟು ಇತ್ತಂದ್ರೆ ಇಲ್ಲಿ ಬರ್ತದ ಒಂದ್ ಅಂಕಿ, ಇಲ್ಲಿ ಎರಡು ಬರ್ತಾ ಇದೆ. ಹೌದಾ? ಅಂದ್ರೆ ಪಿ ಅನ್ನೋದು ಎರಡೊಂದು ಮಗ್ಗಿಯಲ್ಲೇ ಇದೆ, ಹಾಗಾಗಿ ಎರಡು ಏನ್ ಮಾಡ್ತೈತಿ? ಆ ಪಿ ನ ಭಾಗಿಸ್ತಾ ಇದೆ ಅಂತಂದಂಗ, right? So that is main point. ಇದು ಒಂದು ಪಾರ್ಟ್ ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. That is first part ಅಂತ ನಾವು ಕರಿತಾ ಇದಾವೆ. ಸೊ ನೆನಪಿರ್ಲಿ ನಿಮಗೆ. ಸೊ ಇಲ್ಲಿ ಇಕ್ವೇಶನ್ ಇದಕ್ಕ ಒಂದ್ ಅಂತ ಕರೆಯೋಣ, ಇದು ನಿಮ್ಗೆ ಒಂದ್ ಸ್ವಲ್ಪ ಐಡಿಯಾ ಇರ್ಲಿ. ಕ್ಲಿಯರ್ ಆಯ್ತಲ್ರಿ? ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ, root two is equal to P by Q, Q ಆ ಕಡೆ ಕಳಿಸಿ ಅಂದ್ರೆ ಎಂಟು ಆಗ್ತೈತಿ. ಬೋತ್ ಸೈಡ್ ಸ್ಕ್ವೇರ್ ಮಾಡ್ರಿ, ಸ್ಕ್ವೇರ್ ಮಾಡಿದಾಗ ರೂಟ್ ಕ್ಯಾನ್ಸಲ್ ಆಗಿ two Q square is equal to P square ಆಗ್ತೈತಿ. ಹಾಗಾದ್ರೆ ಎರಡು ಅನ್ನೋದು ಪಿ ಸ್ಕ್ವೇರ್ ನ ಭಾಗಿಸುತ್ತಂದ್ರ ಎರಡು ಅನ್ನೋದು ಪಿನು ಸಹಿತ ಭಾಗಿಸ್ತಾ ಇದೆ ಅಂತಂದು ಹೇಳ್ತಾವ. That is rules ಇದೆ ಅದು. ಹೌದಾ? ಸೊ ಇದಾದ ನಂತರ ನೆಕ್ಸ್ಟ್ ಹೋಗ್ತಾ ಇದ್ದೇನೆ. ಸೊ ನೆನ್ಪಿಟ್ಕೋರಿ, ಹಾಗಾರ ಈ ಎರಡು ಅನ್ನೋದು ಪಿ ಅನ್ನ ಏನ್ ಮಾಡ್ತೈತಿ? ಭಾಗಿಸ್ತಾ ಇದೆ. ಎರಡು ಅನ್ನೋದು ನೆನ್ಪಿಟ್ಕೋರಿ ಪಿ ಅನ್ನ ಭಾಗಿಸ್ತಾ ಇದೆ. ಹಾಗಾದ್ರೆ ಎರಡನ್ನು ಮಗ್ಯಾಗ ಪಿ ಇದೆ, ಹಾಗಾದ್ರೆ ಎಷ್ಟಲೇ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಎರಡು ಅನ್ನೋದು ಎರಡೊಂದ್ ಮಗ್ಯಾಗ ಪಿ ಇದೆ, ಎರಡೊಂದ್ ಮಗ್ಯಾಗ ಯಾವ್ದಿದೆ ಹೇಳ್ರಿ? ಪಿ ಇದೆ. ಯಾಕ ಎರಡು ಅನ್ನೋದು ಏನ್ ಮಾಡ್ತೈತಿ? ಪಿ ಅನ್ನ ಭಾಗಾಕಾರ ಮಾಡ್ತೈತಿ, ಭಾಗಿಸ್ತೈತಿ ಅಂತ ಹೇಳ್ತದ, ಶೇಷ ಸೊನ್ನೆ ಬರ್ತೈತಿ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಎರಡೊಂದ್ ಮಗ್ಯಾಗ ಪಿ ಎಷ್ಟಲೇ ಇದೆ ಗೊತ್ತಿಲ್ಲ, ಅದಕ್ಕೆ ನಾವ್ ಏನ್ ಮಾಡೋಣ ಅಂದ್ರ ಸಿ ಅಂತಂದ್ ಕೊಡೋಣ. ಅದಕ್ಕೆ ಏನಂತ ಕೊಡೋಣ? ಸಿ ಅಂತಂದ್ ಕೊಡೋಣ. ಎರಡರ ಮಗ್ಯಾಗ ಪಿ ಉತ್ತರ ಬರ್ಬೇಕಾದ್ರೆ ಅದಕ್ಕೆ ಸಿ ಲೆ ಗುಣಾಕಾರ ಮಾಡೋಣ. ಈಗ ಉದಾಹರಣೆ ಪಿ ಅನ್ನೋದೊಂದು ಆರ್ ಇತ್ತ ತಿಳ್ಕೊರಿ, ಇಲ್ಲಿ ಮೂರು ಬರ್ತದೆ, ಎರಡು ಮೂರ್ಲೆ ಆರ. ಅಂದ್ರೆ ಎರಡೊಂದ್ ಮಗ್ಗಿಲಿ ಪಿ ಇದೆ, ಎಷ್ಟಲೇ ಇದೆ ಅಂದ್ರೆ ಸಿ ಲೆ ಇದೆ ಅಂತ ನಾವು ಕನ್ಸಿಡರ್ ಕಾಮನ್ ಆಗಿ ಯೂಸ್ ಮಾಡ್ತಾ ಇದ್ದೇವೆ. Two C equal to P ಆಗಿರ್ಲಿ ಅಂತ ಹೇಳ್ತಾನೆ. Two C is equal to P ಆಗಿರ್ಲಿ. ಸೇಮ್ ಇಲ್ಲೂ ಸಹಿತ ಎರಡು ಕಡೆ ಏನ್ ಮಾಡ್ರಿ? ವರ್ಗ ಮಾಡ್ರಿ, ಎರಡು ಕಡೆ ವರ್ಗಗೊಳಿಸಿ, ಎರಡು ಕಡೆ ವರ್ಗಗೊಳಿಸಿ. ಅವಾಗ ಏನಾಗ್ತದ? Two C bracket square is equal to P square. Clear? Okay, ಎರಡು ಸಿ ಸ್ಕ್ವೇರ್ ಅಂದ್ರೆ ಏನಾಯ್ತು? ಎರಡು ಎರಡ್ಲೆ ನಾಲ್ಕ C square is equal to P square. So equation ಒಂದ್ ಏನ್ ಹೇಳ್ತೀವಿ ನೋಡ್ರಿ, ಇಕ್ವೇಶನ್ ಪಿ ಸ್ಕ್ವೇರ್ ಅಂದ್ರೆ ಎರಡು ಕ್ಯೂ ಸ್ಕ್ವೇರ್ ಇದೆ. ಹಾಗಾದ್ರೆ ಈ ಜಾಗದಾಗ ಅದನ್ನ ತುಂಬ್ರಿ, ಪಿ ನಾಲ್ಕು C square. So P square, P square ಅಂದ್ರೆ ಏನದ? ಎರಡು ಕ್ಯೂ ಸ್ಕ್ವೇರ್ ಇದೆ, ತುಂಬ್ರಿ ಇಲ್ಲಿ ಎರಡು ಕ್ಯೂ ಸ್ಕ್ವೇರ್. ಏಕೆಂದ್ರೆ ಒಂದರಿಂದ ತಂದು ಬರೋಣ ಇಲ್ಲಿ, ಒಂದರಿಂದ, ರೈಟ್? ಓಕೆ ನೋಡಿ, ಫೋರ್ ಸಿ ಸ್ಕ್ವೇರ್ ಇದೆ, ಪಿ ಸ್ಕ್ವೇರ್, ಪಿ ಸ್ಕ್ವೇರ್ ಜಾಗದಾಗ ನಾನೇನು ತುಂಬಿದೆ? ಎರಡು ಕ್ಯೂ ಸ್ಕ್ವೇರ್ ಆಲ್ರೆಡಿ ಅದು ಬಂದಿತ್ತು. ಆ ಆ ಎರಡು ಕಡೆ ಬಂದ್ರೆ ಏನಾಗ್ತದ? ಡಿವೈಡ್ ಆಗ್ತಾ ಇದೆ. ನಾಲ್ಕು ಸಿ ಸ್ಕ್ವೇರ್ ಡಿವೈಡ್ ಬೈ ಎರಡು is equal to Q square. ಎರಡು ಒಂದ್ಲೆ ಎರಡು ಎರಡ್ಲೆ, ಹಾಗಾದ್ರೆ ಎರಡು C square is equal to ಏನ್ ಬರ್ತೇಳ್ರಿ? ಕ್ಯೂ ಸ್ಕ್ವೇರ್ ಬಂತು. ಕ್ಲಿಯರ್? ಹಾಗಾದ್ರೆ that is the last point. ನಾನು ಬರಿತಾ ಇದ್ದೇನೆ ನೋಡಿ ಇಲ್ಲಿ ಏನಪ್ಪಾ ಆ ತರ ನೋಡಿ, ಇಲ್ಲಿ ಸೇಮ್ ಹಂಗ ಬಂದಿತ್ತಲ್ಲ, two Q square is equal to P square ಬಂದಿತ್ತು. ಹಂಗ two C square is equal to ಏನ್ ಬಂದೈತಿ? ಕ್ಯೂ ಸ್ಕ್ವೇರ್ ಬಂದೈತಿ. ಆ ಎರಡು ಕಡೆ ಹೋದ್ರೆ ಕ್ಯೂ ಸ್ಕ್ವೇರ್ ನ ಎರಡು ಏನ್ ಮಾಡ್ತೈತಿ? ಡಿವೈಡ್. ಆದ್ದರಿಂದ ಇಲ್ಲಿ ಏನಾಗ್ತದೆ? ಎರಡು ಇದು ಏನ್ ಮಾಡ್ತೈತಿ ಹೇಳ್ರಿ? ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸ್ತಾ ಇದೆ. ಯಾವ್ದನ್ನ? ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ಕ್ಯೂ ಸ್ಕ್ವೇರ್ ನ ಭಾಗಿಸುತ್ತದೆ. ಹಂಗಾರೆ ನಿಮ್ಗೆ ಕ್ಲಾರಿಟಿ ಗೊತ್ತಾಗಿರ್ಬೇಕು. ಇಲ್ಲಿ ಎರಡು ಅನ್ನೋದು ಕ್ಯೂ ಸ್ಕ್ವೇರ್ ನ ಭಾಗಿಸ್ತೈತಿ ಅಂದ್ಕೊಳ್ಳಿ, ಅದೇ ಎರಡ. ಆದ್ದರಿಂದ ಎರಡು ಕೂಡ ಎರಡು ಏನ್ ಮಾಡ್ತೈತಿ ಹೇಳ್ರಿ? ಕ್ಯೂ ಅನ್ನು ಸಹಿತ ಏನ್ ಮಾಡ್ತದ? ಭಾಗಿಸುತ್ತದೆ. ಕ್ಯೂ ಅನ್ನು ಏನ್ ಮಾಡ್ತದ? ಭಾಗಿಸುತ್ತದೆ ಅಂತಂದು ಹೇಳ್ತಾ ಇದ್ದಾವೆ. ನೆನ್ಪಿಟ್ಕೋರಿ. ಕ್ಲಿಯರ್ ಆಯ್ತಲ್ಲ? ಸೊ ನೆನ್ಪಿಟ್ಕೋರಿ. ಸೊ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ ಅದು. ಸೊ ತಾವು ಸಹಿತ ನೋಡ್ತಾ ಇದ್ದೀರಿ ಇಲ್ಲಿ, ಕ್ಲಿಯರ್ ಆಗಿ ನೆನ್ಪಿಟ್ಕೋರಿ. ಓಕೆ, ಎಸ್, ಅರ್ಥ ಆಗ್ತಾ ಇದೆಯಲ್ಲ ಪ್ರಶ್ನೆ? ಓಕೆ, ಸಾರಿ, ಹಾ ಓಕೆ ನೋಡಿ, ರೂಟ್ ಎರಡು ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಆಗ್ಬೇಕಾದ್ರ ನಾವು ಈ ರೀತಿ ಬರ್ದು. ಸೊ ನೋಡಿ, ಅಂದ್ರೆ ಇಲ್ಲಿ ಎರಡು ಅನ್ನೋದು ಇನ್ನೊಂದು ಪಾಯಿಂಟ್ ಅನ್ನ ಬರಿಬೇಕಾಗ್ತೈತಿ. ಏನ್ ಬರಿಬೇಕಪ್ಪ ಆದ್ರ, so that is main important point ಇದೆ, ಗಮನಿಸ್ಬೇಕಾದಂತ ತಾವು.
ಬಟ್ ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಪಾ ಅಂದ್ರ ನೋಡಿ, ಈ ಎರಡು ಅನ್ನೋದು ಏನಾಗೈತೆ ಹೇಳ್ರಿ, ಎರಡು ಇದು ಎರಡು ಏನಿದಲ್ಲ, ಈ ಎರಡು ಅನ್ನೋದು ಇಲ್ಲಿ ಗಮನಿಸ್ತಾ ಇದ್ದಾನು, ಎರಡು ಅನ್ನೋದು ಪಿ ಸ್ಕ್ವೇರ್ನು ಭಾಗಿಸ್ತಾ ಇದೆ, ನೆಕ್ಸ್ಟ್ ಕ್ಯೂ ಅನ್ನು ಸಹಿತ ಭಾಗಿಸ್ತಾ ಇದೆ, ಪಿ ಅನ್ನು ಸಹಿತ ಭಾಗಿಸ್ತಾ ಇದೆ, ಕ್ಯೂ ಪಿ ಮತ್ತು ಕ್ಯೂಗಳು ಏನಾಗಿದ್ದು ನಾವು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳಾಗಿದ್ದು, ಹಾಗಾದ್ರೆ ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಅವು ಕೇವಲ ಒಂದೊಂದು ಮಗ್ಗೆ ಆಗಿದಾವ ಅಂತ ಅಷ್ಟೇ ಹೇಳಿದ್ದು. ಆದ್ರೆ ಆ ಪಿ ಮತ್ತು ಕ್ಯೂಗಳು ಏನಾಗಿದಾವ, ಎರಡೊಂದು ಮಗ್ಗಿಲೂ ಸಹಿತ ಇದಾವೆ. ನಾವೇನ್ ಹೇಳಿದ್ದು, ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಒಂದೊಂದು ಮಗ್ಗಿಯಲ್ಲಿ ಮಾತ್ರ ಇರ್ಬೇಕಂತ ರೂಲ್ಸ್ ಇತ್ತು. ಬಟ್ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಎರಡು ಅನ್ನೋದು ಏನಾಗೈತೆ, ಪಿ ಮತ್ತು ಕ್ಯೂಗಳು ಎರಡೊಂದು ಮಗ್ಗಿಲೂ ಸಹಿತ ಇದಾವು, ಎರಡೊಂದು ಮಗ್ಗಿಯಾಗೂ ಸಹಿತ ಪಿ ಮತ್ತು ಕ್ಯೂಗಳು ಕಂಡು ಬಂದಿದಾವೆ. ಆದ್ದರಿಂದ ಲಾಸ್ಟ್ಗೆ ಬರಿಬೇಕಾಗ್ತೈತ್ರಿ, ಆ ಎರಡು ಇದು ಪಿ ಮತ್ತು ಕ್ಯೂಗಳ ಪಿ ಮತ್ತು ಕ್ಯೂಗಳ ಏನಾಗೈತಿ ಒಂದು ಸಾಮಾನ್ಯ ಅಪವರ್ತನವಾಗಿದೆ, ಸಾಮಾನ್ಯ ಅಪವರ್ತನ ಕಾಮನ್ ಫ್ಯಾಕ್ಟರ್ ಆಗಿದೆ. ಪಿ ಮತ್ತು ಕ್ಯೂಗಳ ಮಗ್ಗಿಯಲ್ಲಿ ಇದೆ, ಎರಡು ಅನ್ನೋದು ಪಿ ನಲ್ಲಿನೂ ಇದೆ, ಕ್ಯೂ ನಲ್ಲಿ ಇದೆ. ಆದ್ದರಿಂದ ಆದ್ದರಿಂದ ನಮ್ಮ ಕಲ್ಪನೆ ಏನಾಗೈತೆ ಹೇಳ್ರಿ, ನಮ್ಮ ಕಲ್ಪನೆ ಅಥವಾ ನಮ್ಮ ಊಹೆ ಏನಾಗಿದೆ, ತಪ್ಪಾಗಿದೆ. ನಮ್ಮ ಊಹೆ ಏನಾಗಿದೆ, ತಪ್ಪಾಗಿದೆ. ಸೊ ಆದ್ದರಿಂದ ಮತ್ತೊಮ್ಮೆ ರೂಟ್ ಎರಡು ಒಂದು ಏನ್ ಹೇಳ್ರಿ, ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದೊಂದು ಏನ್ ಹೇಳ್ರಿ, ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಹೇಳ್ತಾ ಇದಾವು, ಅಭಾಗಲಬ್ಧ ಸಂಖ್ಯೆ ಆಗಿದೆ, ರೈಟ್. ಸೊ ನಮ್ಮ ರೂಲ್ಸ್ ಪ್ರಕಾರ ಏನಾಗಿತ್ತು, ಪಿ ಬೈ ಕ್ಯೂ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಅವಕ್ಕೆ ಒಂದು ಅಪವರ್ತನ ಇರಬೇಕಾಗಿತ್ತು. ಬಟ್ ಅಲ್ಲಿ ಏನಾಗಿದೆ ನೋಡ್ರಿ, ಒಂದಕ್ಕಿಂತ ಹೆಚ್ಚು ಅಪವರ್ತನ ಅಂದ್ರೆ ನಮ್ಮ ಕಲ್ಪನೆ ಏನಾಗೈತಿ, ತಪ್ಪಾಗಿದೆ. ಸೊ ಹಾಗಾಗಿ ರೂಟ್ ಎರಡು ಒಂದು ಏನಾಗೈತಿ ಹೇಳ್ರಿ, ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ಸೊ that is simple ಆಗಿದೆ. ಇಲ್ಲೇ ನೀವೇನ್ ಮಾಡ್ಬೋದು, ಆ ರೂಟ ಎರಡದಲ್ಲೇ ಐದು ತಗೋಬೋದು, ಮೂರು ತಗೋಬೋದು, ಏಳನ್ನ ತಗೋಬೋದು, ಎಲ್ಲವೂ ಸಹಿತ ಸೇಮ್ ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಆಯ್ತಲ್ರಿ? ಸೊ ಇಂಟ್ರೆಸ್ಟಿಂಗ್ ಇದೆ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಮತ್ತೊಂದು ಬಿಡ್ಸೋಣ ಬನ್ನಿ. ರೂಟ್ ತ್ರೀ ಇದಲ್ಲ, ಸಿಂಪಲ್ ಆಗಿ ಹೇಳ್ಕೊತ ಹೋಗ್ತಾ ನೋಡ್ರಿ. ರೂಟ್ ತ್ರೀ ಒಂದು ಏನಾಗಿರ್ಲಿ, ಸ್ಪೀಡ್ ಆಗಿ ಹೇಳ್ತೇನೆ ನೋಡ್ರಿ. ಒಂದ್ ಏನಾಗಿರ್ಬೇಕು, ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ. ಶಾರ್ಟ್ ಕಟ್ ಬರೀತಾ ಇದ್ದೇನೆ, ನೆನ್ಪಿಟ್ಕೊಳ್ಳಿ. ಒಂದು ಏನಾಗಿರ್ಲಿ, ಭಾಗಲಬ್ಧ ಸಂಖ್ಯೆ ಆಗಿರ್ಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ, ರೈಟ್. ಸೊ ಇದಾದ ನಂತರ ಏನ್ ಬರೀಬೇಕು, root three is equal to ಏನ್ ಬರ್ಕೋಬೇಕು ನಾನು, ಪಿ ಬೈ ಕ್ಯೂ. ಸೊ ಇಲ್ಲಿ ಪಿ ಮತ್ತು ಕ್ಯೂಗಳು ಏನಾಗಿದೆ ನೋಡ್ರಿ, ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಅಥವಾ ನಾವು ಪೂರ್ಣಾಂಕಗಳು ಅಂತ ಕರಿತಾವು. Q not equal to zero ಅದನ್ನು ಬರೀಬಹುದು, ರೈಟ್. ಸೊ ಈ ಕ್ಯೂ ಈ ಕಡೆ ಬಂದ್ರೆ ಏನಾಗ್ತದ, ಇಂಟು ಆಗ್ತಾ ಇದೆ, root three is equal to Q is equal to ಏನಾಗ್ತದೆ, ಪಿ ಆಗ್ತಾ ಇದೆ. ಸೊ ಎರಡು ಕಡೆ ಏನ್ ಮಾಡೋಣ, ವರ್ಗಗೊಳಿಸೋಣ ರೀ. ಎರಡು ಕಡೆ ಏನ್ ಮಾಡೋಣ, ಸ್ಕ್ವೇರ್ ಮಾಡಿದಾಗ, ವರ್ಗಗೊಳಿಸಿದಾಗ, ಎರಡಕ್ಕೂ ಕಡೆ ವರ್ಗಗೊಳಿಸಿದಾಗ ಸೊ ಏನಾಗ್ತದೆ, root three bracket so so right Root three Q bracket square is equal to ಏನಾಗ್ತದ? ಪಿ ಸ್ಕ್ವೇರ್ ಆಗ್ತಾ ಇದೆ. ಸಿಂಪಲ್. ಎಸ್, ರೂಟ್ ತ್ರೀ ಅಂದ್ರೆ ಏನ್ ಹೇಳ್ರಿ? ಕ್ಯಾನ್ಸಲ್ ಆಗ್ತಾ ಇದೆ, ಮೂರು ಉಳಿತಾ ಇದೆ. Q square is equal to ಏನಾಗ್ತದೆ? ಪಿ ಸ್ಕ್ವೇರ್, ಹೌದಾ? ಸೊ that is equation ಏನ್ ಹೇಳ್ರಿ? ಒನ್ ಆಗಿರ್ತಾ ಇದೆ ಇಕ್ವೇಶನ್. ಇಲ್ಲಿ ಏನಾಗ್ತದೆ ಹೇಳ್ರಿ? ಮೂರು ಎಂಬುದು ಅಥವಾ ಮೂರು ಇದು ಏನ್ ಮಾಡ್ತೈತಿ ಹೇಳ್ರಿ? ಏನ್ ಮಾಡ್ತದ? ಪಿ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ. ಪಿ ಸ್ಕ್ವೇರ್ನ ಏನ್ ಮಾಡ್ತೈತೆ? ಭಾಗಿಸುತ್ತದೆ. ನೆನ್ಪಿಟ್ಕೋರಿ, ಪಿ ಸ್ಕ್ವೇರ್ನ ಭಾಗಿಸ್ತೈತಿ ಅಂದ್ಕೊಳ್ಳಿ ಕಂಪಲ್ಸರಿ ಮೂರು ನೋಡಿ ಮೂಲ ಸಮಾನುಪಾತ. ಸೊ ಏನ್ ಭಾಗಾಕಾರ ಮೂಲ ಪ್ರಮೇಯದಲ್ಲ, ಆ ಪ್ರಮೇಯ ಪ್ರಕಾರ ಹೇಳ್ತಾ ಇದಾನು. ಮೂರು ಅನ್ನೋದು ಏನಾಗ್ತದ? ಪಿ ಅನ್ನು ಸಹಿತ ಏನ್ ಮಾಡ್ತದೆ ಹೇಳ್ರಿ? ಭಾಗಿಸುತ್ತದೆ. ಪಿ ಅನ್ನು ಸಹಿತ ಏನ್ ಮಾಡ್ತದೆ? ಭಾಗಿಸುತ್ತದೆ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಸೊ ಇದಾದ ನಂತರ ಸೆಕೆಂಡ್ ಪಾರ್ಟ್ ಹೋಗ್ತಾ ಇದ್ದೇನೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಮೂರ್ ಅನ್ನೋದು ಏನ್ ಮಾಡ್ತಾ ಇದೆ? ಪಿ ಅನ್ನ ಭಾಗಿಸ್ತಾ ಇದೆ. ಹಂಗಾರೆ ಮೂರನ ಬಗ್ಗೆ ಯಾವ್ದಿದೆ? ಪಿ ಇದೆ. ಮೂರನ ಬಗ್ಗೆ ಪಿ ಇದೆ ಅಂದ್ಕೊಳ್ಳಿ ಎಷ್ಟಲೇ ಇದೆ? ಸಿ ಇದೆ ಅಂತಂದ್ರೆ ಹೇಳ್ತಾವ. So three C is equal to P ಆಗಿರ್ಲಿ ಅಂತ ನಾವು ಕರಿತಾ ಇದಾವೆ, ಹೌದಾ? ಸೊ ಎರಡು ಕಡೆ ವರ್ಗಗೊಳಿಸ್ರಿ, ಎರಡು ಕಡೆ ವರ್ಗಗೊಳಿಸಿದಾಗ ಸೊ ಮೂರು C bracket square is equal to P square. ಇಲ್ಲಿ ಒಂಬತ್ತು C square is equal to ಏನಾಯ್ತು? ಪಿ ಸ್ಕ್ವೇರ್ ಆಯ್ತು, ರೈಟ್? ಸೊ ಹಾಗಾದ್ರೆ ಒಂದನೇ ಸಮೀಕರಣ ಏನ್ ಹೇಳ್ತದ? ಪಿ ಸ್ಕ್ವೇರ್ ಅಂದ್ರೆ ಏನದ? ಮೂರು ಕ್ಯೂ ಸ್ಕ್ವೇರ್ ಅದ. ತುಂಬ್ರಿ ಇಲ್ಲಿ ಒಂಬತ್ತು C square is equal to ಮೂರು ಕ್ಯೂ ಸ್ಕ್ವೇರ್, ಯಾಕೆಂದ್ರೆ ಸಮೀಕರಣ ಒಂದರಿಂದ ಬರಿತಾ ಇದಾನು. ಪಿ ಸ್ಕ್ವೇರ್ ಅಂದ್ರೆ ಏನಿದೆ? ಮೂರು ಕ್ಯೂ ಸ್ಕ್ವೇರ್ ಇದೆ, ರೈಟ್? ಸಿಂಪಲ್ ಇದೆ. ಸೊ ಮೂರ್ ಒಂದ್ಲೆ ಮೂರ್ ಮೂರ್ಲೆ, ಆ ಮೂರ್ ಈ ಕಡೆ ಬಂದ್ರೆ ಏನಾಗ್ತದ? ಆ ಮೂರ್ ಒಂದ್ ಈ ಕಡೆ ಬಂದ್ರೆ ಡಿವೈಡ್ ಆಗ್ತಾ ಇದೆ, is equal to Q square. ಮೂರ್ ಒಂದ್ಲೆ ಮೂರ್ ಮೂರ್ಲೆ. ಸೊ ಎಕ್ಸಾಮಕ್ಕ ಕಂಪಲ್ಸರಿ ಬೀಳ್ತಾ ಇದೆ, ನೆನ್ಪಿಟ್ಟುಕೋರಿ. Q square three C square is equal to ಏನಾಗ್ತದೆ? ಕ್ಯೂ ಸ್ಕ್ವೇರ್ ಆಗ್ತಾ ಇದೆ. ಸೊ ಹಾಗಾದ್ರೆ ಇಲ್ಲೇನ್ ಬರಿಬೋದು? ಆದ್ದರಿಂದ ಮೂರು ಇದು ಯಾವ್ದನ್ನ ಭಾಗಿಸ್ತಾ ಇದೆ ಹೇಳ್ರಿ? ಮೂರು ಇದು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ. ಯಾವ್ದನ್ನ? ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತದೆ, ರೈಟ್? ಇನ್ನು ಅದೇ ರೀತಿ ಮೂರು ಇದು ಯಾವ್ದನ್ನ ಹೇಳ್ರಿ? ಕ್ಯೂ ಸ್ಕ್ವೇರ್ ಅಂದ್ಕೊಳ್ಳೆ ಕ್ಯೂ ಅನ್ನು ಸಹಿತ ಏನ್ ಮಾಡ್ತದೆ ಹೇಳ್ರಿ? ಭಾಗಿಸುತ್ತದೆ ಅಂತಂದ್ ಹೇಳ್ತಾವ. ಕ್ಯೂ ಅನ್ನು ಸಹಿತ ಭಾಗಿಸುತ್ತದೆ ಅಂತಂದ್ ಹೇಳ್ತಾ ಇದಾವ ನೋಡ್ರಿ, ಸಿಂಪಲ್. ಸೊ ಕೊನೆಗೆ ನಾವು ಬರಿಬೋದಲ್ಲ, ಯಾಕಂದ್ರೆ ಈ ಪಿ ಮತ್ತು ಕ್ಯೂಗಳು ಕೇವಲ ಒಂದೊಂದ್ ಮಗ್ಯಾಗಿಲ್ಲ, ಅವು ಮೂರನ್ ಮಗ್ಯಾಗೂ ಸಹಿತ ಇದಾವ ಅನ್ನೋದ್ ನಾವು ನೋಡ್ತಾ ಇದಾವೆ, ರೈಟ್? ಆದ್ದರಿಂದ ಏನ್ ಬರಿಬೋದು ಹೇಳ್ರಿ? ಆ ಪಿ ಮತ್ತು ಕ್ಯೂಗಳು ಏನಾಗಿದೆ ಹೇಳ್ರಿ? ಪಿ ಮತ್ತು ಕ್ಯೂಗಳು ಮೂರನ್ನ ಏನ್ ಮಾಡಿದಾವ ಹೇಳ್ರಿ? ಸಾಮಾನ್ಯ ಅಪವರ್ತನವನ್ನಾಗಿ, ಸಾಮಾನ್ಯ ಅಂದ್ರೆ ಕಾಮನ್, ಪಿ ದಾಗೂ ಐತಿ ಕ್ಯೂ ದಾಗೂ ಐತಿ, ನಮ್ ಮೂರನ್ನು ಸಾಮಾನ್ಯ ಅಪವರ್ತನ ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ, ಹೌದಾ? ಅಪವರ್ತನವನ್ನಾಗಿ ಹೊಂದಿವೆ. ಆದ್ದರಿಂದ ನಮ್ಮ ಕಲ್ಪನೆ ಏನಾಗಿದೆ ಹೇಳ್ರಿ? ತಪ್ಪಾಗಿದೆ. ನಮ್ಮ ಕಲ್ಪನೆ ಅಥವಾ ನಮ್ಮ ಊಹೆ ತಪ್ಪಾಗಿದೆ. ರೂಟ್ ತ್ರೀ ಒಂದು ಏನಂತ ಹೇಳ್ಬೋದು? ಅಭಾಗಲಬ್ಧ ಸಂಖ್ಯೆಯಾಗಿದೆ.
ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಯಾಗಿದೆ. ರೈಟ್. ಸೊ that is ಏನಪ್ಪಾ ಆ ಥರ ಮೇನ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಅಂಶ ಅಂತ ನಾವು ಕರಿತಾ ಇದ್ದಾವೆ. ಸೊ ತಾವು ಇದನ್ನ ಗಮನಿಸಬೇಕು. ಈ ರೀತಿ ಈಸಿಯಾಗಿ ಏನ್ ಮಾಡ್ಬೋದು ಹೇಳ್ರಿ, ಬರಿಬೋದು ಆತ್ಮೀಯರೇ, ನೆನ್ಪಿಟ್ಕೋರಿ. ಸೊ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡ್ಲಿಕ್ಕೆ ನಿಮ್ಗೆ ಕೊಟ್ಟಿದ್ದೇನೆ. ರೂಟ್ ಐದಿದೆ, ರೂಟ್ ಐದನ್ನ ಪ್ರಾಕ್ಟೀಸ್ ಮಾಡಿ. ಬೇಕಾರೆ ಇನ್ನೊಂದು ಬೇಕಾರೆ ರೂಟ್ ಏಳು ಎಕ್ಸಾಮ್ದಾಗ ಯಾವ್ದು ಬರ್ತೈತಿ ಹೇಳಕ್ ಬರಂಗಿಲ್ಲ. ಇನ್ನ ಇದನ್ನ ಬಿಟ್ಟು ಮತ್ತೆ ಬೇರೆ ಬೇರೆ ಸಂಖ್ಯೆಗಳು ಸಹಿತ ಅಭಾಗ ಅಭಾಗಲಬ್ಧದಲ್ಲಿ ಬರ್ತಾ ಇದಾವೆ, ಅವನ್ನು ಸಹಿತ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಸ್ಟಡಿ ಮಾಡ್ತಾ ಇರಿ. Thank you, thank you one and all.